ಇವತ್ತು ನಮ್ಮ
ಸರಿ ಅಂದ್ರೆ ಸರಿ ಅಂದ್ರೆ ಅಲ್ಲಿ ಹೋಗಿ ಏನು ಮಾಡೋರು?
ಹೆಮ್ಮೆಯ ಯೋಧರು ಕ್ಯಾಪ್ಟನ್ ಶಿವಪ್ಪ ಬಟಕುರ್ಕಿಯವರು ನಮ್ಮ ದೇಶ ಸೇವೆಯನ್ನು 30 ವರ್ಷಗಳ ಸತತ ಕಾಲ ಭಾರತದ ಗಡಿಯಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗಿ ಇವತ್ತು ನಮ್ಮೆಲ್ಲರ ಮಧ್ಯೆ ಬಂದು ಸೇರ್ತಾ ಇದ್ದಾರೆ.
ಸರಿಯಾಗಿ ಗೊತ್ತಾಗಲ್ಲ.
ಅವರ ಆ ದೇಶ ಸೇವೆ, ಅವರೇನು ಆ ಗಡಿಗಳಲ್ಲಿ ರಕ್ಷಣೆ, ಭಾರತದ ಪಶ್ಚಿಮ ಇರ್ಬೋದು, ಪೂರ್ವ ಇರ್ಬೋದು, ಉತ್ತರ ಇರ್ಬೋದು, ಎಲ್ಲ ಕಡೆಗೂ ನಮ್ಮ ದೇಶದ ವೈರಿಗಳ ರಾಷ್ಟ್ರಗಳೇ ತುಂಬಿಕೊಂಡಿದ್ದಾವೆ. ಒಂದು ಕಡೆ ಪಾಕಿಸ್ತಾನ, ಮತ್ತೊಂದು ಕಡೆಗೆ ಚೈನಾ, ಇನ್ನೊಂದು ಕಡೆಗೆ ವೆಸ್ಟ್ ಬೆಂಗಾಲ್, ಅಲ್ಲೆಲ್ಲ ಕಡೆಯಿಂದ ನಮ್ಮ ದೇಶದ ಒಳಗೆ ಭಯೋತ್ಪಾದಕರನ್ನು ನುಸುಳುವಂತಹ ಪ್ರಯತ್ನವನ್ನು ಆ ದೇಶಗಳೆಲ್ಲ ಮಾಡ್ತಾ ಇದ್ದಾವೆ. ಭಾರತವನ್ನು ಹೆಂಗಾರ ಮಾಡಿ ಹಾಳು ಮಾಡಬೇಕು ಅನ್ನುವಂತಹ ಪ್ರಯತ್ನವನ್ನು ಅವು ಮಾಡ್ತಾ ಇದ್ದಾವೆ. ಅದ್ರ ಜೊತೆಗೆ ದೇಶದ ಗಡಿಯನ್ನು ನುಗ್ಗಬೇಕು, ಗಡಿಯೊಳಗೆ ಬಂದು ನಮ್ಮ ದೇಶದ ಗಡಿಯನ್ನು ಕಡಿಮೆ ಮಾಡಬೇಕು, ನಮ್ಮ ದೇಶದ ನಮ್ಮದೇನೊಂದು ಇದಿದೆ, ಏರಿಯಾ ಇದೆ, ಅದನ್ನು ಕಡಿಮೆ ಮಾಡಬೇಕು ಅಂತ ಚೈನಾದವರು ಭೂಭಾಗವನ್ನು ಕಡಿಮೆ ಮಾಡಬೇಕು ಅಂತ ಚೈನಾ ಕಡೆಯಿಂದ ನುಗ್ತಾ ಇದ್ದಾರೆ. ಅವರೆಲ್ಲರನ್ನೂ ಹಿಮ್ಮೆಟ್ಟಿಸುವಂತಹ ಕೆಲಸ, ಅವರೆಲ್ಲರನ್ನೂ ಹೊಡೆದು ಹಾಕುವಂಥ ಕೆಲಸ ನಮ್ಮ ಹೆಮ್ಮೆಯ ಸೈನಿಕರು ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಶಿವಪ್ಪಣ್ಣವರು ಅದ್ರ ಜೊತೆಗೆ ಇದ್ದಂಥವರು, ಅವರು ಕೂಡಿ ಮಾಡಿದಂಥವ್ರು ವೆಂಕಣ್ಣವರು, ತಂದೆ ಶಿವಪ್ಪಣ್ಣ ವೆಂಕಣ್ಣವರು, ಅವರು ಸಹಿತ ಆ ಕೆಲಸವನ್ನು ಮಾಡಿದ್ದಾರೆ. ಅವ್ರನ್ನ ನೋಡಿದರೆ ನಮಗೆಲ್ಲ ಈ ದೇಶದ ಜನರಿಗೆ ಹೆಮ್ಮೆ ಅನಿಸ್ತಾ ಇದೆ. ಈಗ ಭಾರತದ ಸೈನಿಕರನ್ನ ನೋಡಿದ್ರೆ ನಮಗೆಲ್ಲ ಹೆಮ್ಮೆ ಅನಿಸ್ತಾ ಇದೆ. ಎಲ್ಲಾದ್ರೂ ಎದುರಿಗೆ ಒಬ್ರು ಸೈನಿಕರು ನಮಗೆ ಕಂಡ್ರು ಅಂದ್ರೆ ನಾವೆಲ್ಲವನ್ನು ಮರೆತು ಬಿಡ್ತೀವಿ, ಎದುರಿಗೆ ನಿಂತು ಒಂದು ಸೆಲ್ಯೂಟ್ ಹೊಡೆಯುವಂಥ ಕೆಲಸ ಮಾಡ್ತೀವಿ. ಅಂತಹ ಒಬ್ಬ ಸೈನಿಕರು ಇವತ್ತು ನಮ್ಮೂರಿನವರಾಗಿ ನಮ್ಮ ಜೊತೆಗೆ ಇದಾರ. ಅವ್ರು ಇವತ್ತು ನಿವೃತ್ತರಾಗಿ ಬಂದಾರಂದ್ರೆ ಅವ್ರು ಕೆಲಸ ಮಾಡಿದಂಥದ್ದು, ಅವ್ರು ನಮ್ಮ ದೇಶಕ್ಕೆ ಏನು ಸೇವೆ ಮಾಡಿದ್ದಾರೆ ಅದನ್ನು ತಿಳ್ಕೊಂಡು ನಾವು ಹೆಮ್ಮೆ ಪಡಬೇಕು. ಅಷ್ಟೇ ಅಲ್ಲದೆ ಬರೀ ಹೆಮ್ಮೆ ಪಟ್ಟರೆ ಸಾಲೋದಿಲ್ಲ, ನಮ್ಮಲ್ಲೂ ಆ ದೇಶ ಭಕ್ತಿಯನ್ನು ನಾವು ಮೂಡಿಸ್ಕೋಬೇಕು. ಆ ದೇಶಭಕ್ತಿಯನ್ನು ಮೂಡಿಸ್ಕೊಂಡು ನಮ್ಮ ದೇಶದಲ್ಲೂ ಕೂಡ ಅಂಥವೇನಾದ್ರು ಚಟುವಟಿಕೆ ನಮ್ಮ ಸುತ್ತಮುತ್ತ ನಡೀತಾ ಇದ್ರೆ ಅದನ್ನು ತಡೆಯುವುದಕ್ಕೆ ನಾವೇನು ಪ್ರಯತ್ನ ಮಾಡಬೇಕು. ನನ್ನ ಕೈಯಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನಾವು ಸುಮ್ಮನಿರೋದಲ್ಲ, ಅದನ್ನು ಯಾರಿಗೆ ಸುದ್ದಿ ತಿಳಿಸ್ಬೇಕಾಗೈತಿ ಅವ್ರಿಗೆ ಸುದ್ದಿ ತಿಳಿಸಿ ಅದನ್ನು ತಡೆಯುವಂತಹ ಪ್ರಯತ್ನ ಮಾಡಿ. ಪೊಲೀಸರಿಗೆ ತಿಳಿಸೋದಿರ್ಬೋದು, ಅಥವಾ ಸಮಾಜದ ಮುಖಂಡರಿಗೆ ತಿಳಿಸೋದಿರ್ಬೋದು, ಅಥವಾ ಸಂಘಟನೆಗಳಿಗೆ ತಿಳಿಸೋದಿರ್ಬೋದು. ತಿಳಿಸಿ ಆ ಚಟುವಟಿಕೆಗಳು ದೇಶದಲ್ಲಿ ಏನು ದೇಶವನ್ನು ಹಾಳು ಮಾಡುವಂತಹ ಕೆಲಸಗಳಾಗ್ತಾ ಇದ್ದಾವೆ, ಅವನ್ನು ತಡೆಯುವಂಥ ಕೆಲಸ ಮಾಡೋಣ. ಯಾವಾದ್ರು ಭಯೋತ್ಪಾದಕರು ನಮ್ಮ ದೇಶದೊಳಗೆ ಬಂದು, ನಮ್ಮ ಊರಾಗ ಬಂದು, ಬೆಂಗಳೂರಾಗೆಲ್ಲ ಭಯೋತ್ಪಾದಕರದ ಒಂದು ನಿವಾಸನ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಕೇಳ್ತಾ ಇದ್ದೀವಿ. ಅಲ್ಲಲ್ಲಿ ಅಲ್ಲಲ್ಲೇ ಭಯೋತ್ಪಾದಕರು ತುಂಬಿಕೊಂಡಾರ, ಬಾಂಬ್ಗಳನ್ನು ತಯಾರು ಮಾಡ್ತಾರ, ಈ ಥರ ಎಲ್ಲ ಚಟುವಟಿಕೆಗಳು ನಡೀತಾ ಇದಾವೆ. ಅಂಥ ಚಟುವಟಿಕೆ ನಮ್ಮ ದೇಶದಲ್ಲಿ ಏನಾದರೂ ದೇಶ ವಿರೋಧಿ ಚಟುವಟಿಕೆ ನಡೀತಾ ಇದ್ರೆ ನಾವು ಕೂಡ ಅಂಥ ವಿಷಯನ ತಕ್ಷಣ ಯಾರಿಗಾದ್ರೂ ತಿಳಿಸಿ ಅದು ಆಗ್ಲಾರ್ದಂಗೆ ನೋಡ್ಕೊಳ್ಳುವಂಥ ಪ್ರಯತ್ನ ನಮ್ದೆಲ್ಲದೂ ಜವಾಬ್ದಾರಿ, ಅದನ್ನೆಲ್ಲ ನಾವು ಮಾಡಬೇಕು. ಸೇವೆ ಇಲ್ಲಿದ್ದುಕೊಂಡು ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನಾನು ಎರಡು ಮಾತು.
ಸತತ 30 ವರ್ಷಗಳ ಕಾಲ ಭಾರತ ದೇಶದ ಸೇವೆಯನ್ನು ಮಾಡಿ ಭಾರತ ದೇಶದಲ್ಲಿ ಸೈನಿಕರಿಗೆ ಯಾವ್ಯಾವ ತೊಂದರೆ ಆಕ್ಕವಂತೂ ಎಲ್ಲರಿಗೂ ತಿಳಿದ ವಿಷಯ ಐತಿ. ಅದಕ್ಕೆ ಅವರು ಆ ಕೆಲಸವನ್ನು ಅವರ ತಮ್ಮ ಜಾಣ್ಮೆಯಿಂದ 30 ವರ್ಷಗಳ ಸೇವೆಯನ್ನು ಸಲ್ಲಿಸಿ ಯಶಸ್ವಿಯಾಗಿ ಇಂದು ಮರಳಿ ತಾಯ್ನಾಡಿಗೆ ಬಂದಿರುತ್ತಾರೆ. ಅವರಿಗೆ ನಮ್ಮ ರಾಮದುರ್ಗದ ಎಲ್ಲ ಸಾರ್ವಜನಿಕರ ಇಂದ ಅವರಿಗೆ ಶುಭಾಶಯಗಳನ್ನು ಕೋರುತ್ತಾ ಒಂದೆರಡು ಮಾತನ್ನು ಮುಗಿಸ್ತೇನೆ.